ಹೇಳೋ.
ಏನು?
ಏನು?
ಏನ್ ಲೌಡ ಕಿತ್ಕೊ.
ಹೇಳು.
ಲೌಡೆ.
ಆ?
ಡ್ರೈವರ್ ನೀನು ಲೌಡೆ.
ಡ್ರೈವರ್ ಕಣೋ, ನಿನ್ ತರ ಓವರ್ಟೇಕ್ ಮಾಡ್ಕೊಂಡು ಹೆಂಗಂದ್ರೆ ಓವರ್ಟೇಕ್ ಮಾಡ್ಕೊಂಡ್ ಬರ್ತಾ ಇಲ್ಲ. ಹೇಳು.
ಲೆಫ್ಟ್ ಅಲ್ಲಿ ಇಂಡಿಕೇಟರ್ ಹಾಕಿನಿ, ಲೆಫ್ಟ್ ಅಲ್ಲಿ ನುಗ್ತಾ ಇದೀಯಾ?
ಹಾ, ಲೆಫ್ಟ್ ಅಲ್ಲಿ. ಏಯ್, ರೈಟ್, ನಾನ್ ಲೆಫ್ಟ್ ಅಲ್ಲಿ ಹೋಯ್ತಾ ಇರೋದು ನೀನು.
ಕಾಣಲ್ವಾ ನಿಂಗೆ?
ನನಗ್ ಕಣ್ ಕಾಣಿಸ್ತಾ ಇದೆ, ನಿನ್ ಕಾಣಿಸ್ತಾ ಇದೆಯಲ್ಲ. ಏನ್ ಅಮ್ಮನ್ ಅಂತ ಹೇಳ್ತಾ ಇದೆಯಲ್ಲ, ಏನ್ ಹೇಳು?
ಕಾಣಲ್ವಾ ನಿಂಗೆ?
ಹೇಳು, ಅಮ್ಮನ್ ಅಂತ ಹೇಳ್ತಾ ಇದೆಯಲ್ಲ, ಹೇಳು. ಏಯ್, ಹೇಳು, ಅಮ್ಮನ್ ಅಂತ ಹೇಳ್ತಾ ಇದೆಯಲ್ಲ.
ಅಮ್ಮನ್ನ ಯಾಕೆ ನಡೆಯೋ ಲೌಡೆ.
ಹಾ, ನೋಡಪ್ಪ ಅಮ್ಮ, ಈ ಗಾಡಿ ನಂಬರ್ ನೋಡ್ರಿ.
ನಡಿಯೋ ಲೌಡಕ್ಕೆ ಬಲ್. ಲೆಫ್ಟ್ ಅಲ್ಲಿ ಇಂಡಿಕೇಟರ್.
ಆಯ್ತು ಆಯ್ತು. ಏ ಹೋಗಲಿ, ಮಾಡ್ತೀನಿ ಹೋಗೋ, ಮಾಡಿಸ್ತೀನಿ. ಎಲ್ ಮಾಡಿಸ್ಬೇಕು ಮಾಡಿಸ್ತೀನಿ, ಹೋಗಲಿ.
ನಡೆಯೋ
ಏ ಹೋಗಲಿ, ನೋಡಿದೀನಿ ಹೋಗಲಿ, ನೋಡಿದೀನಿ ಹೋಗ.
ಟಾಟಾ ಕಿತ್ಕೋ.
ಕಿತ್ಕ ಕಿತ್ಕ, ಎಲ್ ಕೇಳಿಸ್ಬೇಕು ಅಲ್ಲಿ ಕೇಳಿಸ್ತೀನಿ ಬಾ.
ನಿನ್ನ ಅಮ್ಮನ್.
ಹಾ.
ನಡಿ ನಿನ್ನ ಅಮ್ಮನ್ನ ಕ್ಯಾಯ.
ಆಮೇಲೆ? ಹಾ, ಹೇಳು.
ಹಾಕೊಂಡ್ ಜಂಕ್ಷನ್ ನಿನ್ನ ಅಮ್ಮನ್.
ಹಾ, ಹೋಗ್ ಹೋಗು, ಗಂಗು ಅಂತ ಹೋಗು, ಹೋಗ್ ಹೋಗು. ನಿಮ್ಮಮ್ಮ ಇದೇ ತರ ಬೆಳೆಸಿದ್ದ ನಿನ್ನ?
ನಿನ್ ಹಜಾಮ ಅಲ್ಲ, ಡ್ರೈವರ್ ನೀನು.
ಹೌದೌದು, ನಾನ್ ಡ್ರೈವರ್ ಕೊಡೋ, ನೀನ್ ಅಜಾಮ ಹೋಗು, ನೀನೇ ಅಜಾಮ ಹೋಗು. ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ? ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ? ಏ, ಬೇರೆಯವ್ರ ಅಮ್ಮನ್ನ ಕರೀತಿದ್ಯಲ್ಲೋ, ನಿಮ್ಮಮ್ಮ ಹಿಂಗೇನ ಬೆಳ್ಸಿರೋದ್ ನಿನ್ನ? ಥು.
ಮಧ್ಯ ಬಂದ್ ಅಡ್ಡ ಹಾಕ್ತೀಯ.
ಏಯ್, ಯಾರ್ ಬಂದ್ ಹಾಕಿರೋದು ನೋಡು, ಸೈಡಲ್ಲಿ ಹಾಕಿರೋದು, ಮಧ್ಯ ನೀನ್ ಹಾಕಿರೋದು ನೋಡು, ನೋಡು, ನೀನೇ ಕಣ ಹಾಕಿರೋದಲ್ಲಿ. ಹೋಗಲಿ.
ಅಪ್ಲೋಡ್ ಮಾಡು.
ಹೋಗೋ, ಅಪ್ಲೋಡ್ ಮಾಡ್ತೀನಿ.